ಕರ್ನಾಟಕ ಉದ್ಯೋಗ ಮಾಹಿತಿ ಚಾನಲ್ಗೆ ಸ್ವಾಗತ. ಇಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಎಜುಕೇಷನ್ ಸೊಸೈಟಿ, ಇದು number nine Race Course Road, Anand Rao Circle, Bengaluru. ಈ ಸಂಸ್ಥೆ ಆನಂದ್ ರಾವ್ ಸರ್ಕಲ್ ಬೆಂಗಳೂರಿನಲ್ಲಿ ಈ ಸಂಸ್ಥೆ ನಿಮಗೆ ಕಂಡುಬರುತ್ತಿದೆ. ಇಲ್ಲಿ application are of the for the following post, ಅಂದರೆ ಇಲ್ಲಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ S J R College of Law, Anand Rao Circle, Bengaluru, ಅಂದರೆ ಇಲ್ಲಿ ಲಾ ಕಾಲೇಜ್ ಆಗಿದ್ದಂತಹ ಆನಂದ್ ರಾವ್ ಸರ್ಕಲ್ ಹತ್ತಿರ ಇರುವಂಥ ಈ ಸಂಸ್ಥೆಗೆ ಪ್ರಿನ್ಸಿಪಾಲ್ ಹುದ್ದೆಯನ್ನು ಇಲ್ಲಿ ಆಯ್ಕೆ ಮಾಡಿಕೊಳ್ತಾ ಇದ್ದಾರೆ. ಈ ಪ್ರಿನ್ಸಿಪಾಲ್ ಹುದ್ದೆಗೆ ವಿದ್ಯಾರ್ಹತೆಯನ್ನು L L M P H D with three year experience ಹೊಂದಿದವರು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ನಂತರ S J R Public School, H B R Layout, Bengaluru, ಅಂದರೆ ಇದು ಪಬ್ಲಿಕ್ ಸ್ಕೂಲ್ ಆದಂತಹ ಎಚ್ ಬಿ ಆರ್ ಲೇಔಟ್ ಬೆಂಗಳೂರಿನಲ್ಲಿ ಈ- ಈ- ಈ ಸಂಸ್ಥೆ ಕೂಡ ಕಂಡುಬರುತ್ತದೆ. ಇದು C B S C school ಆಗಿರುತ್ತದೆ. ಇಲ್ಲಿ experienced teacher to be recruited for class eleventh and twelfth, ಅಂದರೆ ಇದು ಕೂಡ ಒಂದು ಅನುಭವ ಹೊಂದಿದಂಥ ಶಿಕ್ಷಕರಿಗೆ ಉತ್ತಮ ಉದ್ಯೋಗಾವಕಾಶ ಎಂದು ಕೂಡ ಹೇಳ್ಬೋದು. ಇಲ್ಲಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳಿಗೆ ಸಹ ಶಿಕ್ಷಕರನ್ನು ತುಂಬಿಕೊಳ್ತಾ ಇದ್ದಾರೆ. ಆ ಸಬ್ಜೆಕ್ಟ್ಗಳು ಮ್ಯಾಥಮೆಟಿಕ್ಸ್ ಅಪ್ಲೈಡ್, ಅಂದರೆ mathematics for the both science and commerce combination, ಅಂದರೆ ಇಲ್ಲಿ ಮ್ಯಾಥಮೆಟಿಕ್ಸನ್ನು ಸೈನ್ಸ್ನಲ್ಲಿ ಕೂಡ ನೀವು ಅಧ್ಯಯನ ಮಾಡಿರ್ಬೋದು ಅಥವಾ ಕಾಮರ್ಸ್ನಲ್ಲಿ ಕೂಡ ನೀವು ಅಧ್ಯಯನ ಮಾಡಿರ್ಬೋದು. ಅಂಥ ಅಭ್ಯರ್ಥಿಗಳು ಇಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಈ ಹುದ್ದೆಗೆ ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ M S C in mathematics with B Ed, ಅಂದರೆ ನೀವು ಸ್ನಾತಕೋತ್ತರ ಪದವಿಯಾದ ಎಮ್ ಎಸ್ ಸಿನಲ್ಲಿ ನೀವು ಮ್ಯಾಥಮೆಟಿಕ್ಸನ್ನು ಅಧ್ಯಯನ ಮಾಡಿ ಜೊತೆಗೆ ಎರಡು ವರ್ಷದ ಬಿ ಎಡನ್ನು ಕೂಡ ನೀವು ಅಧ್ಯಯನ ಮಾಡಿರಲೇಬೇಕು. ನಂತರ ಫಿಸಿಕ್ಸ್ ಸಬ್ಜೆಕ್ಟ್ ಸಹ ಶಿಕ್ಷಕರ ಹುದ್ದೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಇಲ್ಲಿ M S C in physics with B Ed, ಅಂದರೆ ಸ್ನಾತಕೋತ್ತರದಲ್ಲಿ ನೀವು ಫಿಸಿಕ್ಸ್ ಮಾಡಿಕೊಂಡು ಮತ್ತು ಬಿ ಎಡ್ ಕೂಡ ಮಾಡಿರಬೇಕು. ನಂತರ ಇನ್ನೊಂದು ಸಬ್ಜೆಕ್ಟ್ ಟೀಚರ್ ಆದ chemistry, M S C in chemistry with B Ed, ಅಂದರೆ ನೀವು ಸ್ನಾತಕೋತ್ತರ ಪದವಿಯಲ್ಲಿ ಕೆಮಿಸ್ಟ್ರಿ ಕೂಡ ನೀವು ಅಧ್ಯಯನ ಮಾಡಿ ಮತ್ತು ಬಿ ಎಡ್ ಕೂಡ ಇಲ್ಲಿ ಹೊಂದಿರಬೇಕು. ನಂತರ ಬಯೋಲಜಿ ಸಹಶಿಕ್ಷಕ ಹುದ್ದೆಗೆ ಇಲ್ಲಿ M S C in biology with B Ed, ಅಂದರೆ ಸ್ನಾತಕೋತ್ತರ ಪದವಿಯಲ್ಲಿ ನೀವು- ನೀವು ಬಯೋಲಜಿನೂ ಕೂಡ ಅಧ್ಯಯನ ಮಾಡಿ ಮತ್ತು ಬಿ ಎಡ್ ಕೂಡ ಇಲ್ಲಿ ಹತ್ ಎರಡು ವರ್ಷದ ಬಿ ಎಡ್ ಕೂಡ ನೀವು ಮುಗಿಸಿರ್ಬೇಕಾಗಿರುತ್ತದೆ. Accountancy, M Com in accountancy and business studies with B Ed, ಅಂದರೆ ಇಲ್ಲಿ ಅಕೌಂಟೆನ್ಸಿ ಕೂಡ ಒಂದು ಸಬ್ಜೆಕ್ಟ್ ಆಗಿದೆ. ಈ ಸಹ ಶಿಕ್ಷಕ ಹುದ್ದೆಗೆ ಇಲ್ಲಿ ಆ, ನೀವು ಸ್ನಾತಕೋತ್ತರವಾಗಿ ಬಿ ಕಾಮ್ ಆದ ನಂತರ ಎಮ್ ಕಾಮನ್ನು ಅಧ್ಯಯನ ಮಾಡಿ ಜೊತೆಗೆ ಬಿ ಎಡ್ ಕೂಡ ನೀವು ಇಲ್ಲಿ ಹೊಂದಿರಬೇಕಾಗಿರುತ್ತದೆ. ನಂತರ ಇಲ್ಲಿ ಬಿಸ್ನೆಸ್ ಸ್ಟಡೀಸ್ ಮತ್ತು M Com in accountancy of business studies with B Ed, ಇದು ಕೂಡ ಎಮ್ ಕಾಮ್ ಮಾಡಿಕೊಂಡು ನೀವು ಬಿ ಎಡ್ ಕೂಡ ಮಾಡಲೇಬೇಕು. ಎಕನಾಮಿಕ್ಸ್ ಸಬ್ಜೆಕ್ಟ್ ಟೀಚರ್ಗೆ ಇಲ್ಲಿ M A in economics with B Ed, ಅಂದರೆ ಇಲ್ಲಿ economics sub M A in economic with B Ed ಕೂಡ ಇಲ್ಲಿ ಆಗಿರಬೇಕು. ಇಲ್ಲಿ ಇಂಗ್ಲೀಷ್ ಸಹ ಶಿಕ್ಷಕ ಹುದ್ದೆಯು ಕೂಡ ಅರ್ಜಿನ ಆಹ್ವಾನಿಸಲಾಗಿದೆ. ಇಲ್ಲಿ M A in English with B Ed, ಅಂದರೆ ನೀವು ಎಮ್ ಎಯಲ್ಲಿ ಇಂಗ್ಲೀಷನ್ನು ಅಧ್ಯಯನ ಮಾಡಿ ಮತ್ತು ಬಿ ಎಡ್ ಕೂಡ ನೀವು ಇಂಗ್ಲೀಷ್ನಲ್ಲಿ ಅಧ್ಯಯನ ಮಾಡಿರಲೇಬೇಕು. ಇದು ಉದ್ಯೋಗಾಕಾಂಕ್ಷಿಗಳಿಗೆ ಒಂದು ಸುವರ್ಣ ಅವಕಾಶ. ಇಲ್ಲಿ only eligible candidate need to apply with one week with full detail on the envelope address to the secretary, S J R E S, ninth Cross Course Road, Bengaluru. ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕಾದರೆ ಈ ಇಮೇಲ್ I ಡಿಯ ಮೂಲಕ ನೀವು ಎನ್ವೆಲಪ್ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇದೇ ರೀತಿ ಉದ್ಯೋಗ ಮಾಹಿತಿ ಪಡೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.